ನಮಸ್ತೆ ವೀಕ್ಷಕರೇ, ಇವತ್ತು ಸಾಗರದ ಐತಿಹಾಸಿಕ ನೆಹರು ಮೈದಾನದಲ್ಲಿ, ಯಾಕಂದರೆ ಈ ನೆಹರು ಮೈದಾನ ಅಂತ ಹೆಸರು ಬಂದಿದ್ದ ಮುಖ್ಯ ಕಾರಣ ಅಂದರೆ ನೆಹರು ಅವರು ತಮ್ಮ ಮಗಳು ಇಂದಿರಾ ಗಾಂಧಿಯವರ ಜೊತೆಗೆ ಇಲ್ಲಿಗೆ ಬಂದಿರಂತೆ. ಅಲ್ಲೊಂದು ಟ್ಯಾಂಕ್ ಕಾಣ್ತಿದೆಯಲ್ಲ, ಆ ಟ್ಯಾಂಕಿನ ಪಕ್ಕ ಇರ್ತಕ್ಕಂಥ ಇಳಿಜಾರು ಬಂಡೆ ಇದೆಯಲ್ಲ, ಇಳಿಜಾರು ಬಂಡೆಯ ಮೇಲೆ ಹತ್ತಿ ನೆಹರು ಅವರು ಭಾಷಣ ಮಾಡಿದ್ರಂತೆ. ಹಾಗಾಗಿ ಈ ಸ್ಥಳಕ್ಕೆ ನೆಹರು ಮೈದಾನ ಅಂತ ಹೆಸರು ಬಂದಿದೆ. ಈ ಒಂದು ನೆಹರು ಮೈದಾನದಲ್ಲಿ ಸಾಗರ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಇವತ್ತು ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಆಚರಣೆ ಮಾಡ್ತಿದ್ದಾರೆ. ಶಾಲಾ ಮಕ್ಕಳಿಗೆ ಪ್ರತಿನಿತ್ಯ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಮಕ್ಕಳಿಗೆ ಪಾಠ ಮಾಡುವಂಥ ಮೇಷ್ಟ್ರುಗಳಿವರು. ನಾವೇನು ಸಣ್ಣವರಿದ್ದಾಗ ಏನು ಬಿತ್ತೀವಿ ಅದೇ ಫಲ ಅದನ್ನು ಮುಂದೆ ಕೊಡ್ಬೋದು. ಹಾಗಾಗಿ ಯಾವತ್ತೂ ಕೂಡ ಮನೆ ಮೊದಲ, ತಾಯಿಯೇ ಮೊದಲ ಪಾಠಶಾಲೆ. ಹಾಗೆ ಯಾವ ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದಾರಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಮೇಲೆ ಅವರು ಮೂಡಿಸುವಂಥ ಪ್ರಭಾವ ಇದೆಯಲ್ಲ, ಅದು ಭಾಳ ಅಪರೂಪದ್ದು. ಇವತ್ತೆಲ್ಲ ಏನಾದರೂ ಈ ಸಮಾಜದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಆಗಿದ್ದಾರೆ ಅಂತಂದರೆ ಅದು ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು ತಾಯಿ ಕೊಟ್ಟಂಥ ಶಿಕ್ಷಣದಿಂದ. ಐನ್ಸ್ಟೀನ್ ಒಬ್ಬ ಇವತ್ತು ಜಗತ್ತಿನ ಒಬ್ಬ ದೊಡ್ಡ ವಿಜ್ಞಾನಿ ಆಗಿದ್ದಾನೆ ಅಂತಂದರೆ ಆತ ಶಾಲೆಗೆ ಹೋಗುತ್ತಿರುವಾಗ, ಶಾಲೆಯಿಂದ ಅಂದರೆ ಮಿಡ್ಲ್ ಸ್ಕೂಲ್ ಮೇಲ್ಗಡೆ ಹೋದಾಗ ಅಲ್ಲಿ ಈತ ಯಾಕೋ ಭಾಳ ತುಂಬ ದಡ್ಡ ಇದ್ದಾನೆ ಅಂತ ಒಂದು ಲೆಟ್ರ್ ಬರೆದು ಕಳಿಸ್ತಾರಂತೆ ಅವರ ಶಿಕ್ಷಕರು. ಆಗ ನೋಡಿಬಿಟ್ಟು ಅವ್ರ ತಾಯಿ ಅವರಿಗೆ ಬೇರೆ ಥರದ ಪಾಠ ಮಾಡ್ತಾರೆ. ಇವತ್ತು ಜಗತ್ತಿನಲ್ಲಿ ಇವತ್ತು ಐನ್ಸ್ಟೀನ್ ಅಂತ ಒಬ್ಬ ವಿಜ್ಞಾನಿ ಸಿಕ್ಕಿಲ್ಲ. ಇವತ್ತು ಐನ್ಸ್ಟೀನ್ ಹೇಳಿದ ಒಂದು ಮಾತು ಇವತ್ತಿಗೂ ಕೂಡ ಪಕ್ಕ ಪಕ್ಕ ಇದೆ. ಈ ಜಗತ್ತಿನಲ್ಲಿ ಜೇನು ಏನಾದರೂ ನಾಶ ಆಯಿತು ಅಂತಂದರೆ ಜಗತ್ತಿನಲ್ಲಿ ಇರುವಂಥ ಎಲ್ಲ ಜೀವಿಗಳು ಹೋಗ್ತವೆ. ಯಾಕಂದರೆ ಪರಾಗಸ್ಪರ್ಶವಿಲ್ಲದೆ ಆಹಾರ ಬೆಳೆಯಲ್ಲ, ಆಹಾರ ಇಲ್ಲ ಅಂದರೆ ಯಾವ ಜೀವಗಳು ಉಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ. ಇವತ್ತು ಅಂಥ ಒಂದು ಶಾಲಾ ಶಿಕ್ಷಕರು ಇವತ್ತು ತಮ್ಮ ಎಲ್ಲ ಟೆನ್ಷನ್ ಬಿಟ್ಟು ಇವತ್ತು ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳೇ ನಮ್ಮ ಮನಸ್ಸನ್ನು ಉಲ್ಲಾಸಗೊಳಿಸುವುದು ಮತ್ತು ನಮ್ಮನ್ನು ಸಶಕ್ತಗೊಳಿಸುವುದು. ಇಂಥ ಹೊತ್ತಿನಲ್ಲಿ ಇವತ್ತು ಮಾಡಿದ್ದಾರೆ. ಬಹಳ ಕ್ರಿಯಾಶೀಲ ಅಧ್ಯಕ್ಷರಾದಂಥ ಮಾಲ್ತೇಶ್ ಅವರು ಇವತ್ತು ಇವರ ನಾಯಕತ್ವದಲ್ಲಿ ಇವತ್ತು ಸ್ಪೋರ್ಟ್ಸ್ ನಡೀತಾ ಇದೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಎಲ್ಲ ಶಾಲಾ ಶಿಕ್ಷಕರ ಸಂಘದ ಪದಾಧಿಕಾರಿಗಳಿಗೆ ಮತ್ತು ಶಿಕ್ಷಕರಿಗೆ ಮತ್ತು ಸ್ಪರ್ಧಾಳುಗಳಿಗೂ ಕೂಡ ನಮಸ್ತೆ, ಸ್ವಾಗತ. ಹೇಳಿ ಸರ್, ಕಾರ್ಯಕ್ರಮದ ವಿನ್ಯಾಸ ಯಾವ ಥರ ಇದೆ ಸರ್?
ಎಲ್ಲರಿಗೂ ನಮಸ್ಕಾರಗಳು. ಇದು ಭಾಳ ವರ್ಷಗಳ ಒಂದು ಬೇಡಿಕೆ ಆಯಿತು, ನಮ್ಮ ತಾಲೂಕಿನ ಶಿಕ್ಷಕರ ಬೇಡಿಕೆ ಆಗಿತ್ತು. ಹಾಗಾಗಿ ನಾವು ಸಾಗರದ ಇತಿಹಾಸದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಇದು ಮೊಟ್ಟ ಮೊದಲ ಬಾರಿಗೆ ಶಿಕ್ಷಕರಿಗಾಗಿ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ. ಮುಖ್ಯ ಉದ್ದೇಶ ನಿಮಗೆ ನೀವೇ ಹೇಳಿದ್ರಿ, ಪ್ರತಿನಿತ್ಯ ಶಾಲೆಗೆ ಹೋಗೋದು, ಪಾಠ ಪ್ರವಚನಗಳನ್ನು ಮಾಡೋದು, ಪರೀಕ್ಷೆಗಳನ್ನು ಮಾಡೋದು, ಮಕ್ಕಳಿಗೆ ಆಟ ಆಡಿಸೋದು, ವಾರ್ಷಿಕೋತ್ಸವ ಮಾಡೋದು, ಪ್ರವಾಸ ಮಾಡೋದು, ಇವೆಲ್ಲದರಲ್ಲೂ ನಾವು ತೊಡ್ಕೊಳ್ತೇವೆ. ಇಲಾಖೆ ಎಲ್ಲ ಕಾರ್ಯಕ್ರಮಗಳನ್ನು ಸಹ ನಾವು ಅಷ್ಟೇ ಅಚ್ಚುಕಟ್ಟಾಗಿ ಶಿಕ್ಷಕರು ಮಾಡ್ತಾಯಿದ್ದೇವೆ. ಅದ್ರ ಜೊತೆಗೆ ನಮ್ಮ ಶಿಕ್ಷಕರಿಗೆ ಒಂದು ಮಾನಸಿಕವಾಗಿ ನೆಮ್ಮದಿ ಸಿಗಬೇಕು, ಜೊತೆಗೆ ದೈಹಿಕವಾಗಿ ಸಹ ಆರೋಗ್ಯವಾಗಿರಬೇಕು, ಅವರು ಖುಷಿಯಿಂದ ಇರಬೇಕು ಅಂತ ಹೇಳಿ ನಮ್ಮ ಸಂಘಟನೆಯಲ್ಲಿ ಈ ಭಾಳ ವರ್ಷಗಳ ಒಂದು ಏನು ಶಿಕ್ಷಕರ ನಿರೀಕ್ಷೆ ಇತ್ತು, ಅದನ್ನು ನಮ್ಮ ಸಂಘದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದಲ್ಲಿ ಚರ್ಚೆ ಮಾಡಿದಾಗ ಎಲ್ಲ ನನ್ನ ಸ್ನೇಹಿತರು, ಪದಾಧಿಕಾರಿಗಳು, ಸರ್ವ ಸದಸ್ಯರು ಸಹ ಆಯಿತು ಅಧ್ಯಕ್ಷರೇ, ಇದು ಮಾಡೋಣ ಅಂತ ಹೇಳಿದರು. ಅವರೆಲ್ಲ ಸಹಕಾರದ ಮೇರೆಗೆ ಇವತ್ತು ಕ್ರೀಡಾಕೂಟವನ್ನು ನಿನ್ನೆ ಮತ್ತು ಇಂದು ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡಿದ್ವಿ. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅಲ್ಲಿ ಆಸು ಭಾಷಣ ಮತ್ತು pick and act.
Pick and act.
Pick and act, ಅದ್ರ ಜೊತೆಗೆ ಭಾವಗೀತೆ, ಜನಪದ ಗೀತೆ, ಇಂಥ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ವಿ. ಇವತ್ತು ಕ್ರೀಡಾಕೂಟ ನಿನ್ನೆನೂ ನಡೆದಿದೆ. ಅಲ್ಲಿ ಸ್ವಲ್ಪ ಫನ್ನಿ ಗೇಮ್ಗಳನ್ನು, ಹಗ್ಗ ಜಗ್ಗಾಟ, ಬಾಲಿಂದ ಸಿಟಿ, ಆಮೇಲೆ ball to the wicket, ಈ ರೀತಿ ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಕ್ರಿಕೆಟು, ಬೇರೆ ಬೇರೆ ಒಂದು ಸ್ಪೋರ್ಟ್ಸ್ಗಳನ್ನ ಇವತ್ತು ನಾವು ನಿನ್ನೆ ಇವತ್ತು ಆಡಿಸ್ತಾ ಇದ್ದೀವಿ. ಸೊ ಎಲ್ಲ ಶಿಕ್ಷಕರು ಭಾಳ ಸಂತಸದಿಂದ ತಾಲೂಕಿನ ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಗೊತ್ತಿದೆ, ಪ್ರಾಕೃತಿಕವಾಗಿ ಸಾಗರ ತುಂಬ ದೊಡ್ಡ ತಾಲೂಕು, ತುಮರಿ ಬ್ಯಾಕ್ವರ್ಡು, ತುಂಬ ದೂರದ ಊರಿನಿಂದ ಶಿಕ್ಷಕರು ಬಂದು ಭಾಳ ಖುಷಿಯಿಂದ ಆಟ ಆಡ್ತಿದ್ದಾರೆ. ಇಲ್ಲಿ ಎಲ್ಲ ಶಿಕ್ಷಕರಿಗೆ ಟೀ ಶರ್ಟು ಮತ್ತು ಕ್ಯಾಪಿನ ವ್ಯವಸ್ಥೆನ ಫ್ರಾಂಚೈಸಿಗಳು ಮಾಡಿದ್ದಾರೆ. ನಾವು ಹೇಳಿದಾಗ, ನಾನು ಹೀಗೆ ಮಾಡಬೇಕು ಅಂತ ಹೇಳಿದಾಗ ಶಿಕ್ಷಕರು ವಾಲಂಟ್ರಿಯಾಗಿ ಒಪ್ಕೊಂಡು ಅವ್ರವ್ರ ಟೀಮಿಗೆ ಒಂದು ಸ್ಪಾನ್ಸರ್ಶಿಪ್ಪನ್ನು, ಟೀ ಶರ್ಟು, ಕ್ಯಾಪನ್ನು ಕೊಡಲಿಕ್ಕೆ ಮುಂದೆ ಬಂದರು.
ಸ್ಪಾನ್ಸರ್ಶಿಪ್.
ಸೊ ಎಲ್ಲ ಸ್ನೇಹಿತರು ಸಹಕಾರ ಕೊಟ್ಟಿದ್ದಾರೆ. ಶಿಕ್ಷಕರು ಖುಷಿಯಿಂದ ಇರಬೇಕು ಅಂತೇಳಿ. ಮತ್ತು ಈ ಸಮಯದಲ್ಲಿ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಶನಿವಾರ ಭಾನುವಾರನ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ, ಈಗ ಎಕ್ಸಾಮ್ ಟೈಮು. ಎಕ್ಸಾಮ್ ಟೈಮಲ್ಲಿ ನಾವು ಪಾಠ ಪ್ರವಚನಗಳನ್ನ ಬಿಟ್ಟು ಮಧ್ಯ ಶಾಲಾ ಅವಧಿಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ಏನು ಮಾಡಿದ್ವಿ ಅಂದರೆ, ಶನಿವಾರ ಮಧ್ಯಾಹ್ನ 12 ಗಂಟೆಗೆ ಶಾಲೆ ಮುಗೀತದೆ ನಮ್ಮ ಪ್ರೈಮರಿದು, 2 ಗಂಟೆಯಿಂದ ಆರಂಭ ಮಾಡಿದ್ವಿ. ಶನಿವಾರ 2 ಗಂಟೆಯಿಂದ ಆರಂಭ ಮಾಡಿ 6-7 ಗಂಟೆವರೆಗೂ ನಿನ್ನೆ ಆಡಿಸಿದ್ದೀವಿ. ಇವತ್ತು ಭಾನುವಾರ. ಹಾಗೆ ಶಾಲೆಗೆ ಯಾವುದೇ ತೊಂದರೆ ಆಗದ ಹಾಗೆ, ಮಕ್ಕಳಿಗೆ ತೊಂದರೆ ಆಗದ ಹಾಗೆ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಮಾನ್ಯ ಶಾಸಕರು ಬರ್ತಾರೆ, ಬಂದು ಇದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಿದ್ದಾರೆ. ಅದಕ್ಕಾಗಿ ನಾವು ಇವತ್ತು ವೆಯ್ಟ್ ಮಾಡ್ತಾಯಿದ್ದೀವಿ ಸರ್. ತುಂಬ ಸುಂದರವಾದ ಕಾರ್ಯಕ್ರಮ ಅಂತ.
ಸ್ನೇಹಿತರೆ, ಏನಪ್ಪ ಅಂತಂದರೆ ನೀವೆಲ್ಲ ಗಮನಿಸಿದ್ರಿ, ಶಾಲಾ ಶಿಕ್ಷಕರು, ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತಂದರೆ ಕೋಳಿ ಗಣತಿಗೂ ಅವರೇ ಬೇಕು, ಜನಗಣತಿಗೂ ಅವರೇ ಬೇಕು, ಎಮ್ಮೆ ಗಣತಿಗೂ ಅವರೇ ಬೇಕು. ಪ್ರತಿಯೊಂದಕ್ಕೂ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಈ ಸರ್ಕಾರ ಬಳಸುತ್ತೆ. ಆದರೆ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಯಾವ ರೀತಿ, ಎಷ್ಟು ಅಗತ್ಯವಾಗಿ ಅವರನ್ನು ಹೇಗೆ ಅವರನ್ನು ನೋಡ್ಕೋಬೇಕೋ, ಅದು ಸರ್ಕಾರ ನಾವು ಕಂಡಾಗೆ ನೋಡ್ಕೊಂಡಿದ್ದು ಕಮ್ಮಿ. ಈಗಲಾದರೂ ಓಕೆ, ಸ್ವಲ್ಪ ಸಂಬಳ ಸಾರಿಗೆ ಯಾರು ಭತ್ಯೆ ಆದರೂ ಒಳ್ಳೆ ಚೆನ್ನಾಗಿ ಕೊಡುತ್ತೆ. ಹಿಂದೆಲ್ಲ ನಾವೆಲ್ಲ ಓದುತ್ತಿರುವಾಗ ನಮ್ಮ ಮೇಷ್ಟ್ರುಗಳಿಗೆ ಸಂಬಳ ಅಂದರೆ ಅಷ್ಟು ಕನಿಷ್ಠವಾದಂಥ ಸಂಬಳ. ನಾವು ಅವಾಗೆಲ್ಲ ಹಳ್ಳಿ ಮತ್ತು ನಮ್ಮಂಥ ಗ್ರಾಮಾಂತರ ಪ್ರದೇಶಗಳಲ್ಲಿ ಮನೆಯಿಂದ ಪಾಪ ಅವರಿಗೆ ಅಕ್ಕಿ, ಬೇಳೆ, ತರಕಾರಿ ಕೊಡುವಂಥ ಸ್ಥಿತಿಯ ನಿರ್ಮಾಣ ಆಗಿತ್ತು. ಸರ್, ಈಗ ನೀವು ಈ ಒಂದು ಅಪರೂಪವಾದಂಥ ಒಂದು ಬಹಳ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಒಂದು ಕ್ರೀಡಾಕೂಟ ಮತ್ತು ವಿನೋದವಾಳಿ ಕಾರ್ಯಕ್ರಮವನ್ನು, ಸಾಂಸ್ಕೃತಿಕ ಕಾರ್ಯಕ್ರಮ ಎಲ್ಲ ಮಾಡಿಸಿದ್ದೀರಾ.
ಯಾವ ಥರ ಇದೆಲ್ಲ ಪ್ರೈಸಸ್ ಎಲ್ಲ ಯಾವ ಥರ ಹೇಗೆ?
ಈ ಪ್ರೈಸಸ್ಸು ಅಷ್ಟೇ, ಪ್ರೈಸಸ್ಸನ್ನು ಸಹ ವಾಲಂಟರಿ ಆಗಿ ಫ್ರಾಂಚೈಸಿಗಳು ಇದು ಮಾಡ್ಕೊಂಡಿದ್ದಾರೆ. ನಮ್ಮ ಸಂಘದ ಎಲ್ಲ ನಿರ್ದೇಶಕರು, ಪದಾಧಿಕಾರಿಗಳು ಸಹ ಸಹಕಾರ ಕೊಟ್ಟಿದ್ದಾರೆ. ಆ ಒಂದು ಇದರಲ್ಲಿ ಮಾಡ್ತಾ ಇದೀವಿ. ನಾವೆಲ್ಲರೂ ಸಹ ಸ್ಪಾನ್ಸರನ್ನು ಮಾಡಿ ಎಲ್ಲರೂ ವಾಲಂಟರಿ ಆಗಿ ವಹಿಸ್ಕೊಂಡಿದ್ದೀವಿ.
ಒಟ್ಟಾರೆಯಾಗಿ ಬಜೆಟ್ ಎಷ್ಟು ಸರ್ ಇದ್ರದ್ದು?
ಟೋಟಲಿ 1 ಲ್ಯಾಕ್.
1 ಲಕ್ಷ ಹತ್ರ ಹತ್ರ ಆಗತ್ತೆ.
ಹೌದು ಸರ್, ಎಲ್ಲ ಟೀಚರ್ಸು ಸಹಕಾರ ಕೊಟ್ಟಿದ್ದಾರೆ.
ಊಟ. ಎಲ್ಲ ಕೊಟ್ಟಿದ್ದಾರೆ.
ಹೌದು, ಹೌದು ಸರ್.
ಹಾಂ, ಅದು
ಹೊರಗಡೆ ಎಲ್ಲೂ ತಗೊಂಡಿಲ್ಲ. ನಮ್ಮ ಶಿಕ್ಷಕರೇ ಮಾಡೋಣ, ಇದು ನಮ್ಮ ಕ್ರೀಡಾಕೂಟ, ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ, ನಾವೆಲ್ಲರೂ ಚೆನ್ನಾಗಿರ್ಬೇಕು ಅಂತ ಹೇಳ್ಕೊಂಡು ನಮ್ಮ ಸಂಘದ ಪ್ರತಿಯೊಬ್ಬರು ಸಹ, ಸರ್ಕಾರಿ ನೌಕರ ಸಂಘದ ನಮ್ಮ
ಸರ್, ಈಗ ಮಾಡ್ತಾ ಹೇಳ್ತಿದ್ರಿ ಎಲ್ಲದಕ್ಕೂ ಬಳಸ್ಕೋತಾರೆ, ಪಾಠ ಮಾಡಕ್ ಬಿಡಿ ನಮಗೆ ಅಂತ.
ಹೌದು, ಪಾಠ ಮಾಡಲಿಕ್ಕೆ ಬಿಡಿ ಅಂತ. ಆದರೆ ನಮ್ಮ ಟೀಚರ್ಸ್ ಒಳ್ಳೆ ವರ್ಕ್ ಮಾಡ್ತಿದ್ದಾರೆ. ಮತ್ತೆ ಅಧಿಕಾರಿಗಳು ಅಷ್ಟೇ, ನಮ್ಮ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ದಕ್ಷ ಅಧಿಕಾರಿಗಳಿದ್ದಾರೆ, ತುಂಬಾ ಸಹಕಾರ ಕೊಡ್ತಾ ಇದ್ದಾರೆ. ಕೋಆರ್ಡಿನೇಟರ್ ಅಷ್ಟೇ, ಮಾನ್ಯ ಡಾಕ್ಟರ್ ಅನ್ನಪೂರ್ಣ ಮೇಡಮ್ ಅವರು ಒಳ್ಳೆ ವರ್ಕ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಭೂಮೇಶ್ ಅಂತೇಳಿ ಹೊಸದಾಗಿ ಬಂದಿದ್ದಾರೆ ಬಿಸಿಯೂಟದ ಅಧಿಕಾರಿಯಾಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ. ಇವ್ರ ಬಗ್ಗೆ ಅಂತೂ ನಾವು ಪದಗಳೆಲ್ಲ ಹೇಳಲಿಕ್ಕೆ, ಯಾಕಂದ್ರೆ ನೀವೆಲ್ಲೇ ಶಾಲೆಯಲ್ಲಿ ಏನೋ ಒಂದು ಸಣ್ಣ ಊಟದಲ್ಲಿ ಏನೋ ಪ್ರಾಬ್ಲಮ್ ಅಂತಂದ್ರೆ ಅಲ್ಲೇ ಭೂಮೇಶ್ ಅವರು ಇದ್ದೇ ಇರ್ತಾರೆ.
ಸಮಸ್ಯೆ ಆಯ್ತು
ಇಂಥ ಒಬ್ಬ ಅಧಿಕಾರಿ ನಮ್ಗೆ ಸಿಕ್ಕಿರೋದು ರಿಯಲಿ ಗ್ರೇಟ್ ಅಂತ.
ಬಸವರಾಜ್ ಸರ್, ಇವರು ನಮ್ಮ ಸೀನಿಯರು, ಒಳ್ಳೆ ಅಥ್ಲೆಟ್ ಇವರು. ಸರ್, ಇದ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಸರ್, ಈಗ ನಾನೇನು ಹೇಳ್ತೀನಿ ಅಂದ್ರೆ, ಕರ್ನಾಟಕ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಡಿಯಲ್ಲಿ ನಾನು ಅನುದಾನಿತ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷ ಇದ್ದೀನಿ. ನಮಗೂ ಒಂದು ಅವಕಾಶ ಮಾಡಿಕೊಟ್ಟು ನಮ್ಮ ಎಲ್ಲ ಶಿಕ್ಷಕರೇ ಇದರಲ್ಲಿ ಪಾಲ್ಗೊಳ್ಳುವಂತ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ ನಮ್ಮ ಅಧ್ಯಕ್ಷರು ಮಾಲ್ತೇಶ್ ಸರ್ ಅವರು. ಹಾಗಾಗಿ ಅವರಿಗೆ ನಾನು ನಮ್ಮ ತಾಲೂಕಿನ ಎಲ್ಲ ಅನುದಾನಿತ ಶಾಲಾ ಶಿಕ್ಷಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ನಮ್ಮ ಶಿಕ್ಷಕರಿಗೆ ಒಂದು ದಿನ ಈಗ ನಿನ್ನೆ ಮತ್ತು ಇವತ್ತು ಕೂಡ ಕ್ರೀಡೆಯಲ್ಲಿ ಭಾಗವಹಿಸಿ ನಮ್ಮಲ್ಲಿರುವಂಥ ಜಡತ್ವವನ್ನು ಹೋಗಲಾಡಿಸಲಿಕ್ಕೆ ಇದೊಂದು ಒಳ್ಳೆ ಅವಕಾಶ. ಮಕ್ಕಳನ್ನ ಯಾವ ರೀತಿ ನಾವು ತಯಾರು ಮಾಡ್ಬೋದು, ಜೊತೆಗೆ ನಾವು ಹೇಗೆ ರೆಡಿ ಆಗ್ಬೇಕು ಅನ್ನೋದು ಇದೊಂದು ಒಳ್ಳೆಯ ಒಂದು ಅನುಕೂಲ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್.
ಶಾರದಾ ಮೇಡಮ್, ಏನು ಹೇಳ್ತೀರಾ? ಮಾತಾಡಿ ಮಾತಾಡಿ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ನಿನ್ನೆ ಮಧ್ಯಾಹ್ನದಿಂದ ಈ ದಿನದವರೆಗೂ ಸ್ಪೋರ್ಟ್ಸ್ ಅನ್ನ ಶಿಕ್ಷಕರಿಗೆ ನಮ್ಮ ತಾಲೂಕಿನ ಏಡೆಡ್ ಮತ್ತೆ ಗೌರ್ಮೆಂಟ್ ಸ್ಕೂಲ್ಗೋಸ್ಕರ ಸ್ಪೋರ್ಟ್ಸ್ ಮತ್ತೆ ಕಲ್ಚರಲ್ ಅನ್ನ ನಡೆಸ್ತಾ ಇದೀವಿ. ಇದು ಇವತ್ತು ಸಂಘದಿಂದ ನಡೆಸ್ತಾ ಇದೀವಿ ಸರ್. ನಮ್ಮ ಶಿಕ್ಷಕ ತಾಲೂಕು ಶಿಕ್ಷಕರ ಸಂಘದಿಂದ ಅಧ್ಯಕ್ಷರು ಕ್ರಿಯಾಶೀಲರಾಗಿದ್ದಾರೆ, ನಿರ್ದೇಶಕರು ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ದೀವಿ. ಮುಖ್ಯವಾಗಿ ನಮ್ಮ BO sir ಅವರು, ಪರಶುರಾಮಪ್ಪ ಸರ್ ಅವರು ಕೂಡ ತುಂಬಾ ಶಿಕ್ಷಣದ ಬಗ್ಗೆ, ಶಿಕ್ಷಕರ ಬಗ್ಗೆ ತುಂಬಾ ಕಾಳಜಿ ಇರುವಂತಹ ವ್ಯಕ್ತಿ. ಅವರು ಸಹಕಾರ ಕೊಟ್ಟಿದ್ದಾರೆ. ಅಕ್ಷರ ದಾಸೋಹದ ನಿರ್ದೇಶಕರಾದ ಶ್ರೀ ಭುವನೇಶ್ವರ್ ಅವರು ಸಹಕಾರ ಕೊಟ್ಟಿದ್ದಾರೆ. ಹಾಗೆ ಅನ್ನಪೂರ್ಣ ಮೇಡಮ್, ಡಾಕ್ಟರ್ ಅನ್ನಪೂರ್ಣ ಮೇಡಮ್ ಅವರು ಕೂಡ, ನಮ್ಮ BRC madam ಅವರು, CO madam coordinator ಅವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ರಮೇಶ್ ಸರ್ ಅವರು ನಮ್ಮ ದೈಹಿಕ ಪರಿವೀಕ್ಷಕರು, ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ.
Thank you.
ತುಂಬಾನೇ ಖುಷಿ ಆಗ್ತಾ ಇದೆ.
ಭೂಮೇಶ್ ಸರ್ ಹೇಳಿ.
ಎಲ್ಲರಿಗೂ ನಮಸ್ಕಾರ.
ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘ ಸಾಗರ ತಾಲೂಕಿನ ಅಧ್ಯಕ್ಷ
ಸರ್, ಈಗಾಗಲೇ ಸರ್ವೆ ರಿಪೋರ್ಟ್ ಬೇಡ, ಎಲ್ಲ ಹೇಳ್ಬಿಟ್ಟಿದ್ದಾರೆ. ಅದು ಬಿಟ್ಟು ಭೂಮೇಶ್ ಅವರೇ, ನೀವು ಬಿಸಿ ಊಟದ ಮುಖ್ಯಸ್ಥರಾಗಿ ಈ ಒಂದು ಇದ್ರ ಬಗ್ಗೆ ಏನು ಹೇಳಕ್ ಬಯಸ್ತೀರಾ?
ಅತ್ಯಂತ ಕ್ರಿಯಾಶೀಲ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಮಾಲ್ತೇಶಪ್ಪನವರ ನಾಯಕತ್ವದಲ್ಲಿ ಮತ್ತು ಅವರೆಲ್ಲ ನಿರ್ದೇಶಕರ ನಾಯಕತ್ವದಲ್ಲಿ ಬಹಳ ಯಶಸ್ವಿಯಾಗಿ ನಮ್ಮ ಶಿಕ್ಷಕರ ಜಡತ್ವವನ್ನು ಹೋಗಲಾಡಿಸಲಿಕ್ಕೆ ಒಂದಿನ ಬಹಳ ಮನರಂಜನೆ ಕೊಡ್ತಾ ಇದ್ದಾರೆ. ಅದು ಸ್ವಾಗತ ಅಂತ.
ನೋಡಿ, ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಾ, ಇಲ್ಲಿ ಕ್ರೀಡಾಂಗಣ ಸಜ್ಜಾಗಿದೆ. ಸ್ಪರ್ಧಾಳುಗಳೆಲ್ಲ ಈಗಾಗಲೇ ಹೋಗ್ತಾ ಇದ್ದಾರೆ ಅಲ್ಲಿಗೆ. ಎಲ್ಲ ಥರದ ಕ್ರಿಕೆಟು, ಬಹುತೇಕ ಕ್ರಿಕೆಟೇ ಬಹಳ ಪ್ರಧಾನ. ನಿನ್ನೆ ಬೇರೆ RCB ಬೇರೆ ಗೆದ್ದಿದೆ. ಹಾಗಾಗಿ ಎಂದಿನಂತೆ ಮತ್ತೆ ಕೊಹ್ಲಿ ಅವರು ಒಳ್ಳೆ ಆಟ ಆಡಿ ಗೆಲ್ಲಿಸ್ಕೊಟ್ಟಿದ್ದಾರೆ. ಪ್ರಾಯಶಃ ಇವತ್ತು ಮೈದಾನಕ್ಕೆ ಇಳಿಯುವವರೆಲ್ಲರೂ ಕೂಡ ಕೊಹ್ಲಿ ಥರನೇ ಆಟ ಆಡುವ ಎಲ್ಲ ಸೂಚನೆಗಳು ಕಾಣ್ತಿದೆ. ಹೇಳಿ ಮೇಡಮ್.
ನಮಸ್ಕಾರ. ಈ ದಿನ ನಮ್ಮ ತಾಲೂಕಿನಲ್ಲಿ ನಮ್ಮ ತಾಲೂಕು ಎಲ್ಲ ಪ್ರಾಥಮಿಕ ಶಾಲಾ ಶಿಕ್ಷಕರು ಒಗ್ಗಟ್ಟಾಗಿ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿದ್ದಾರೆ. ನಮಗೆಲ್ಲ ಖುಷಿಯಾಗಿದೆ. ಯಾಕೆ ಅಂತಂದರೆ ಈ ವರ್ಷ ರಾಜ್ಯ ಸರ್ಕಾರಿ ನೌಕರರು ಇದು ತಾಲೂಕು ಮಟ್ಟದಲ್ಲಿ ಯಾವುದೇ ಕ್ರೀಡೆಗಳು ನಡೀಲಿಲ್ಲ. ಆಮೇಲೆ ಜಿಲ್ಲಾ ಮಟ್ಟದ ಕ್ರೀಡೆ ಈಗ ಶಿವಮೊಗ್ಗದಲ್ಲಿ ನಡೀತಾ ಇದೆ ಏಪ್ರಿಲ್ 5, 6ರಲ್ಲಿ. ಹಾಗಾಗಿ ಪೂರ್ವಭಾವಿಯಾಗಿ ನಮ್ಮ ತಾಲೂಕಲ್ಲಿ ಇಂಥ ಒಂದು ಪ್ರಯತ್ನ ಮಾಡಿದ್ದಾರೆ ಓನ್ ಇಂಟ್ರೆಸ್ಟಿಂದ. ಮತ್ತು ಅವ್ರಿಗೆ ಇಡೀ ವರ್ಷ ಪಾಠ ಪ್ರವಚನಗಳಲ್ಲೇ ಮುಳುಗಿರ್ತಾರೆ. ಈಗ ಪರೀಕ್ಷೆಗಳನ್ನ ಕೂಡ ಈ ವಾರದಲ್ಲೆಲ್ಲ ಯಶಸ್ವಿಯಾಗಿ ಮುಗಿಸ್ತಾ ಇದ್ದಾರೆ. ಹಾಗಾಗಿ ಅವರಿಗೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಬೇಕಿತ್ತು. ಈ ದೃಷ್ಟಿಯಿಂದ ನಮ್ಮ ಸಂಘಕ್ಕೆ ನಾವು ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀವಿ.
ಸರ್, ಶುಭಾಶಯ ಕೋರಿ.
ಮಾಲ್ತೇಶ್ ಅವರು, ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರ ಆಗಿರ್ತಕ್ಕಂಥ ಮಾಲ್ತೇಶ್ ಅವರು ಅತ್ಯಂತ ಕ್ರಿಯಾಶೀಲ
ಕ್ರಿಕೆಟ್ ಪಿಚ್ಚಲ್ಲಿ ಯಾರು ದಯಮಾಡಿ ಪ್ರಾಕ್ಟೀಸ್ ಮಾಡಬೇಡಿ ಸರ್.
ಹಾಗೇನೆ ಈ ಒಂದು ಕ್ರೀಡಾಕೂಟದಲ್ಲಿ ಈ ಅಧ್ಯಕ್ಷರು ಮಾಡಿರ್ತಕ್ಕಂಥ ಈ ಒಂದು ಅವಕಾಶ ಯಾವ ಅಧ್ಯಕ್ಷರು ಕೂಡ ಮಾಡಿಲ್ಲ. ಇಲ್ಲಿವರೆಗೂ ಅಧ್ಯಕ್ಷ ಆಗಿರ್ತಕ್ಕಂಥ ಇಂಥ ಕ್ರೀಡಾಕೂಟವನ್ನು ಸಂಘಟನೆ ಮಾಡಿರಲಿಲ್ಲ. ಇದು ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ. ಏಕೆ ಅಂತಂದರೆ ನಾವು ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯವಾಗಿರಬೇಕು ಅಂತಂದರೆ ಕ್ರೀಡೆ ಬಹಳ ಮುಖ್ಯವಾಗಿ ಬೇಕಾಗ್ತದೆ. ಬರೀ ಪಾಠ ಪ್ರವಚನಗಳನ್ನು ಮಾಡೋದು ಅಷ್ಟೇ ಅಲ್ಲ, ಶಿಕ್ಷಕರು ಆರೋಗ್ಯವನ್ನು ಇಟ್ಕೊಳ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಕ್ರೀಡೆ ಮತ್ತು ಯೋಗ ಬಹಳ ಅವಶ್ಯಕತೆ ಉಂಟು. ಅದಕ್ಕೋಸ್ಕರ ಈ ಒಂದು ಕ್ರೀಡಾಕೂಟವನ್ನು ಸಂಘಟನೆ ಮಾಡಿದ್ದಾರೆ. ಅದರ ಸದುಪಯೋಗವನ್ನು ಎಲ್ಲರೂ ಕೂಡ ಅನುಭವಿಸಬೇಕು ಅಂತ ಈ
ಇಂಗ್ಲೀಷ್ ಹೇಳ್ಬೇಕು.
ಹಾಂ, ಹೇಳಿ ಹೇಳಿ ಹೇಳಿ, ಕೈ ಬಿಡಿ. ಹಾಂ.
ಸರ್, ಇವತ್ತು ನಾನು ತುಂಬ ಖುಷಿಯಾಗಿ ಹೇಳ್ತಾ ಇದ್ದೀನಿ. ಇಷ್ಟು ದಿನ ಬರೀ ಶಾಲೆಯಲ್ಲಿ ಮಾತ್ರ ನಾವು ಮಕ್ಕಳ ಜೊತೆ ಮಕ್ಕಳಾಗಿದ್ವಿ, ಶಿಕ್ಷಕರಾಗಿದ್ವಿ. ಈ ದಿನ ನಾವು ನಿಜಕ್ಕೂ ಈ ಫೀಲ್ಡಲ್ಲಿ, ಯಾರು ಕ್ರೀಡಾಂಗಣದಲ್ಲಿ ಇವತ್ತು ನಾವು ಮಕ್ಕಳಾಗಿದ್ವಿ. ಎಲ್ಲ ಟೀಚರ್ಸು ಕೂಡ. ಅದು ನಿಜಕ್ಕೂ ಖುಷಿ. ನಮ್ದೆಲ್ಲ ಜಂಜಾಟದಿಂದ ಹೊರಗೆ ಬಂದು ಮನಸ್ಸು ತುಂಬ ಉಲ್ಲಾಸದಿಂದ ಫ್ರೀಯಾಗಿ ನಾವು ಮಕ್ಕಳಾಗಿ ಬೆರೆತು ನಾವು ಆಟ ಆಡ್ತಿದ್ದೀವಿ. ಎಲ್ಲರಿಗೂ, ನಿಮಗೂ ಕೂಡ ಧನ್ಯವಾದಗಳು.
ನಮಸ್ಕಾರ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ಸಂದೀಪ್ ಸಾಗರ್, ಪ್ರಧಾನ ಸಂಪಾದಕರು, ಸಾಗರ್ ಸುದ್ದಿ. ನಮಸ್ತೆ.